ನೋಡ್ರಿ, ಬ್ಯಾಗ್ ರೆಡಿ ಆಯಿತು. ಚಂದ ಆತು ಚಜ್ಜಕ. ಇನ್ನೂ ಕೆಲಸ ಅದಾವ ಅದೆಲ್ಲ. ನೋಡ್ರಿ ಅವತಾರ ನೋಡ್ರಿ ನನ್ನ ಮನೆ ಅಲ್ಲಿ. ಈ ಬ್ಯಾಗಿಗಂತೂ ಪುರ್ಸೊತ್ತಿಗಿಲ್ಲ, ಹಸಿನೇ ಕಿತ್ತು ಹೋಗೈತೆ ಆ ಕಡೆ.
ಥ್ರೆಡ್ ಬಾಟ್ಲಿ ತಗೋಬೇಕಲ್ಲ, ಅದನ್ನ ತಗೊಂಡು ಇದನ್ನ ಹಾಕ್ತೆ.
ಜಾಮೂನ್ ಮಾಡಕ್ಕೆ ಹೋಗಿ ಕುಂಬಳಕಾಯಿಗೆ ಗಾಬರಿ ಬಿಡ್ತೀರಿ ನೀವು ಸದ್. ಪಾಪ ಅವ್ರಿಗೆ ಯಾರು ಮಾಡಿಕೊಡೋರಿಲ್ಲ. ವಯಸ್ಸಾದ್ಮೇಲೆ ಅವರು ಒಂಥರ ಮಕ್ಕಳ ಥರ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಬೆಳಗಿನ ಶುಕ್ರವಾರದ ಶುಭೋದಯ ಮತ್ತೆ ಸ ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಗೊತ್ತಲ್ವಾ, ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ವಿಡಿಯೋ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಅಷ್ಟೇ ಕೇಳ್ಕೊಳ್ಳೋದು. ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ, ಎಲ್ಲಿವರೆಗೂ ಹೋಗುತ್ತೆ ಅಂತ ಗೊತ್ತಿಲ್ಲ, ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಹೋಗ್ತಾ ಇರೋದಷ್ಟೇ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಂದು ಸ್ನಾನ ಎಲ್ಲ ಆಯಿತು, ದೀಪ ಎಲ್ಲ ಹಚ್ಚಿದ್ದಾಯಿತು. ಎಷ್ಟು ಟೈಮ್? ಏಳುವರೆ ಏಳುವರೆ ಆಗೈತಿ. ನೋಡಲಿ, ದೀಪ ಎಲ್ಲ ಹಚ್ಚಿದ್ದಾಯಿತು. ಎಲ್ಲಿ ಭಾಗ್ಯ? ಕುಳ್ಳಿ ಭಾಗ್ಯ ಕಾಣಿಸ್ತಾನೆ ಇಲ್ಲ. ಈಗ ಜಳಕ ಮಾಡ್ಕೊಂಬಂದ ನೋಡ್ರಿ ಭಾಗ್ಯ. ಭಾಗ್ಯ ರೆಡಿ ಆಗ್ಬೇಕಿನ್ನ. ನಮ್ಮದು ಚಹಾ ಕೂಡ ರೆಡಿ ಆಗೈತಿ.
ಹೊರಗೆ ಎಷ್ಟು ಚಂದ ಅದು ಗೊತ್ತನು?
ಅವರು ತುಂಬ ಚಂದ ಅದು.
ಅಲ್ಲ, ಬಿಲ್ಡಿಂಗ್ ಒಳಗ್ ಸ್ವಲ್ಪ ನೋಡು, ಕರೆಂಟೇ ಇಲ್ಲ.
ಹೊರಗೆ ನೋಡ್ರಿ, ಕತ್ಲು ಕತ್ಲೈತಿ ಹೊರಗೆ. ಮಾಡಾಗ್ಬಿಟ್ಟದ, ಫುಲ್ ಮಾಡಾಗೈತಿ. ಆ ಥಂಡಿನ ಒಂದು ಥಂಡದಲ್ಲ, ಥಂಡದ.
ನಾ ಬಾತ್ರೂಮಿಂದ ಹೊರಗೆ ಬರ್ಲತ್ತೀನಿ, ಬಾತ್ರೂಮಿಂದ ಹೊರಗೆ ಬರ್ಲತ್ತೀನಿ, ಪೂರಾ ಕತ್ಲೆ ಕತ್ಲೆ.
ನಿನ್ನೆ ಒಂದು ರಸಂ ಮಾಡ್ಕೊಂಡು ಕುಡ್ದಿದ್ದೀನಿ. ರಸಂ ಕುಡ್ದಾಗಿಂದ ಚಳಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಚಳಿನೇ ಆಗ್ತಾ ಇಲ್ಲ, ಫುಲ್ ಬಾಡಿ ಹೀಟ್ ಆಗ್ಬಿಡ್ತವೆ. ಬೆಳ್ಳುಳ್ಳಿ ರಸಂ ಕುಡಿದು ಹೀಟ್ ಬಾಡಿ ಅವ್ರು ಕುಡಿಬೇಡ್ರಿ. ಅದೇ ಕೋಲ್ಡ್ ಆದಾಗ ಅದು ಕೋಲ್ಡ್ ಯಾವ ರೀತಿ ಆಗಿದೆ ಅಂತ ತಿಳ್ಕೊಂಡು ಆ ಥರ ರಸಮ್ನ ಕುಡೀರಿ. ನನಗೆ ಓಕೆ, ನನಗೆ ಕಮ್ಮಿ ಅನಿಸಿದೆ, ಅದರಿಂದ ಮಾಡ್ಕೊಂಡು ಕುಡಿಬೋದು. ಫಸ್ಟ್ ಬಟ್ಟೆ ಹಾಕ್ಕೊಂಡು ತಲೆ ಬಾಚ್ಕೊ, ತಲೆ ಇಕ್ಕೊಂಡು ಬಟ್ಟೆ ಹಾಕೊಂಡು ತಲೆ ಹಾಳಾಕೈತಿ. ಇಲ್ಲಿ ಇಕ್ಕೋಬೇಡ, ಹೊರ ನಡಿ,
ನಂದೇ ನೀವು ಹಾಕೊಂಡು ಉದ್ರಲ್ ಬಿಡ್ರಿ. ಎಣ್ಣೆ ಎಣ್ಣೆ ಹಚ್ಚೋದು ಉದ್ರಲ್ಲ,
ಉದುರ್ತಾವ. ಹೇಳಿದ ಮಾತು ಕೇಳ್ಬೇಕಷ್ಟೇ, ಹೇಳಿದ ಮಾತು ಕೇಳ್ಬೇಕಷ್ಟೇ.
ಎಣ್ಣೆ ಹಚ್ಚೋದು ಉದ್ರಲ್ಲ. ನೋಡಿ ಇಲ್ಲಿ ಮಟ್ಟ ಬಂದ
ಹ್ಞೂ ಉದ್ದು ಉದ್ದು ಬಂದವ್ರು ಕೂದ್ಲು ಭಾಗ್ಯ, ಉದ್ದು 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 ಕಟ್ ಮಾಡ್ಬಿಡ್ತೇನೆ ರಾತ್ರಿ ನಿದ್ದೆಗಣ್ಣ. ನೋಡ್ರಿ ಹೊರಗೆ ಹೊರಗೆ ಎಷ್ಟು ಕತ್ಲೈತಿ, ನಾನೇ ಕಾಣೋದಿಲ್ಲ ಅಷ್ಟು ಕತ್ಲೈತಿ ಹೊರಗೆ.
ನೋಡು.
ನೋಡ್ರಿ ಎಷ್ಟು ಕತ್ಲೈತಿ ಹೊರಗೆ. ಇದು ಹೊರಗೈತಿ, ಅಂಗಳದಾಗ ಅದ. ನೋಡ್ರಿ ಎಷ್ಟು ಕತ್ಲೈತಿ ಹೊರಗೆ.
ಇಲ್ಲಿ ನನ್ನ ಮಾತು.
ಭಾಗ್ಯ ಕಾಣಲ್ಲ, ಅಷ್ಟು ಕತ್ಲೈತಿ. ಇವ್ರು ಯಾರಂತ ಗೊತ್ತೇ ಆಗೋದಿಲ್ಲ ನಿಮ್ ಕತ್ತಲ್ದಾಗ, ಅದಕ್ಕೆ ತೋರ್ಸಾಕತ್ತೀನಿ. ನೋಡಿದ್ರ ಅಲ್ಲಿ ಗೇಟಿನ ಬಲ್ಲಿ ಸ್ವಲ್ಪ ತಿಳು ಬೆಳಕದ ಅಷ್ಟೇ. ಈ ಕಡೆ ಬಂದ್ಬಿಟ್ರೆ ಫುಲ್ ಕತ್ಲೈತಿ.
ಈ ಕಡೆ ಬಂದ್ಬಿಟ್ರೆ ಮುಗದೇ ಹೋಯ್ತು.
ನಾನು ಇವತ್ತು ಈ ಥರ ರಂಗೋಲಿ ಹಾಕಿದ್ದೀನಿ, ಕಾಣಿಸ್ತಾ ಇದೆಯಾ ಕತ್ಲಲ್ಲಿ?
ಕಾಣಿಸ್ತಲ್ಲ, ಸ್ವಲ್ಪ ಲೈಟ್ ಆಗಿ.
ನೋಡಿ, ಗೊತ್ತಿಲ್ಲ, ಸುಮ್ಮನೆ ಹೀಗೆ ದೀಪ ಎಲ್ಲ ಹಚ್ಚಿದ್ದೀವಿ ಬಾಗಿಲಲ್ಲೇ. ಶುಕ್ರವಾರ ಅಲ್ಲ ಇವತ್ತು, ಅದಕ್ಕೆ. ಕೆಲವೊಂದೊಂದು ರಂಗೋಲಿ ಏನಾದರೂ ಒಂದು ಹಾಕ್ಬೇಕಂದ್ರೆ ಇಷ್ಟು ಇಷ್ಟು ಚಿಕ್ಕ ಚಿಕ್ಕ ರಂಗೋಲಿ ಕೂಡ ನಾನು ಯೂಟ್ಯೂಬಲ್ಲಿ ನೋಡಿ ಹಾಕ್ತೀನಿ, ನನಗೆ ಅಷ್ಟು ಗೊತ್ತಾಗಲ್ಲ. ಗೊತ್ತಾಗಲ್ಲ ಅಂತಲ್ಲ, ನೆನಪಿರಲ್ಲ. ನಾನು ನಿನ್ನೆ ನೋಡಿದರೆ ಇವತ್ತು ನನಗೆ ಮರ್ತೋಗ್ಬಿಡುತ್ತೆ ಅಷ್ಟೇ. ಗ್ಯಾಸ್ ಕಟ್ಟಿ ಕೂಡ ಎಲ್ಲ ತೊಳೆದು ನೋಡಿ.
ಯಾಕ ಇವತ್ತು ಸಸ್ತಿಕ್ ಬಿಡ್ಸಿರಿ?
ಹ್ಞೂ, ಡೈಲಿ ಒಂದೊಂದು ಥರ ಅಷ್ಟೇ ಅಷ್ಟೇ ಬರೋದು ನನಗೆ, ಇನ್ನಾದ್ರೂ ಬಿಟ್ಟು ಬೇರೆ ಏನೂ ಬರಲ್ಲ.
ಸಸ್ತಿಕ್ ಬಿಟ್ಟ.
ಹ್ಞೂ, ಎಲ್ಲ ನೆನಪರ.
ಎಲ್ಲ ಬೇರೆ ಎಲ್ಲ ಚಿಕ್ಕ ಚಿಕ್ಕ ಅಷ್ಟೆ.
ಬರೀ ಚಹಾ ಕುಡಿಯೋಣಂತ, ಚಹಾ ರೆಡಿ ಆಗೈತಿ.
ಹೊಡ್ದೋಗಿಲ್ಲ ಹಾಲ.
ಇಲ್ಲ, ಇದು ಹಾಲಿನ ಪೌಡ್ರ್ ಚಹಾ. ನಮಗೆ ಹಾಲು ಸಿಕ್ಕಿಲ್ಲ ಈ ಬೆಂಗಳೂರಲ್ಲಿ, ಹಾಲು ಸಿಕ್ಕಿಲ್ಲ ಅಂದರೆ ನಮ್ಗೆ ಏನು ಹೇಳೋದು ಹೇಳಿ ಅಂತ.
ಅದಕ್ಕೆ ಹಂಗ.
ಏನು ಭಾಗ್ಯ ಹಿಂಗಾಗ್ಬಿಟ್ಟ ಚಾ ಇವತ್ತು?
ನನಗೆ ಬೈತೆ, ಅನುಭವಿಸ್ರಿ. ನಾನೇ ಚಾಪ ಕೊಟ್ಟೀನಿ. ಯಾವಾಗಲೂ ನಾ ಚಾ ಮಾಡೋದು ಬೈತರು.
ಚಹಾ ಏನಾಯ್ತು ಗೊತ್ತಾ, ನಾನು ಚಾ ಪುಡಿ ಹಾಕಿ ಕುದಿಯಾಕಿಟ್ಟೇನೆ, ಅದು ಬರು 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 ಉಕ್ಕು ಬರಾಕತ್ತೈತಿ. ಉಕ್ಕು ಬರ್ತದ ಬಾತ್ರ ಕೈಯಾಗ ಏಟು ಸಕ್ಕರೆ ಒಂದು ಆಟೋ ಹಾಕಿಬಿಟ್ಟಿನಿ. ಆ ಡಬ್ಬೆ ಸಕ್ಕರೆ ತೊಗೊಂಡಿನಿ, ದೊಡ್ಡ ಡಬ್ಬೆ ಅಂದು ಹಿಂಗೆ ಕೈ ಹಾಕೀನಿ, ಹಿಂಗೆ ಕೈ ಹಾಕ್ಬಿಟ್ಟು ಹಿಂಗೆ ಮುಟ್ಗೆ ಹೆಂಗೆ ಬರ್ತದೆ ಹಿಂಗೆ ಹಾಕ್ಬಿಟ್ಟಿನಿ ಚಾ.
ಅದು ಚಾ ಅಂತಾರ ಇಲ್ಲ?
ಸಕ್ಕರೆ ಪಾಕ ಅಂತಾರೆ ಸದ್ದದಕ್ಕೆ. ನಾ ಕುಡಿಯಲ್ಲ.
ಚಾಲು.
ಅಲ್ಲಿ ಹೋಯ್ ಪೂರಾ ಸಪ್ಪಗಿದ್ರು ಕುಡಿಯಾಕಿನ, ಅದನ್ನ ಅಷ್ಟು ಸಕ್ರೆ ಯಾರು ಕುಡಿತಾರೆ? ನಾವು ಸ್ವಲ್ಪ ಜಾಸ್ತಿ ಆದರೆ ಕುಡಿಯೋದಾಗಲ್ಲ ನನಗೆ. ಈ ಕಣ್ಣು ಯಾಕೆ ಒಂಥರ ಮಾಡತ್ತ ಬಗ್ಗೆ ಗುಳು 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 ಸಂತೂರ್ ಮಾಡ್ಲತ್ತದ.
ಅದು ಕಣ್ಣು ಒಳಗ.
ಸಂತೂರ್ ಸಾಬೂನು ಹಚ್ಕೊಂಡು ಇಲ್ಲ, ಹಚ್ಕೊಂಡಿಲ್ಲ ಸಂತೂರ್ ಸಾಬೂನು ಮುಖಕ್ಕೆ.
ಅದು ಒಳಗ.
ನಾ ಯಾವುದು ಸಾಬೂನು ಹಚ್ಕೊಳ್ಳೋದಿಲ್ಲ ಮುಖಕ್ಕೆ. ಹ್ಞೂ,
ಒಳಗ ಕಣ್ಣನ್ ಪಿಚ್ಚು ಓಡಾಡ್ಲತ್ತು.
ಇಲ್ಲ, ಅದು ಅದೇನೋ ಹೇಳ್ತಾರಲ್ಲ, ಏನಾರು ಆಗ್ತದ ಅಥವಾ ಕಾವಿಗೂ ಆಗ್ತದ ಭಾಗ್ಯ. ಕಾವು ಐತಂದ್ರೆ ಹಿಂಗೆ ಆಗ್ತದೆ, ಇಲ್ಲಿ ಇಲ್ಲಿ ಹಿಂಗೆ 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 ಓಡಾಡ್ದಂಗೆ ಆಗ್ತವೆ, ಕಣ್ಣಾಗ ಏನಾರು ಇಲ್ಲೇನೋ ಚುಚ್ಚದಂಗೆ ಆಗ್ಲಾಗತೈತಿ ನನಗೆ ಇದು.
ಆ ಕಣ್ಣು ಉರಿತು. ನಾನು ಆ ಜ್ವರ ಬತ್ತಂದ್ರೆ ಕಣ್ಣು ಉರಿತು.
ಎಲ್ಲರಿಗೂ ಇರುತ್ತೆ, ನಿನಗೆ ಒಬ್ಬಾಕಿಗೂ ಇರುತ್ತೆ ಸ್ಪೆಷಲ್ಲಾಗಿ. ನೋಡ್ರಲ್ಲ, ಖರೇನೆ ಭಾಗ್ಯ ಎಲ್ಲ ಹೇಳೋದು ಖರೇನೆ. ಇವತ್ತಿನ ಬೆಳಗ್ಗೆ ನಾಷ್ಟ ಏನು ಭಾಗ್ಯ? ಗೆಸ್ ಮಾಡು.
ಅದು ರಾಗಿ ದೋಸೆ ಇಲ್ಲ ಅಂದ್ರೆ ಮುದ್ದೆ.
ಇಲ್ಲ. ಹ್ಞೂ ಹ್ಞೂ ಏನು ಗೆಸ್ ಮಾಡು, ಏನು ಹೇಳು?
ಒಂದ್
ಚಪಾತಿ.
ನೀನೇ ತಿನ್ನು.
ಇವತ್ತಿನ ಬೆಳಗಿನ ನಾಷ್ಟ ತಂಗಳ ಚಪಾತಿ. ತಮ್ಮ ತಂಗಳ ಚಪಾತಿ ಜೊತೆಗೆ
ಉಪ್ಪಿನಕಾಯಿ ಸಾರು ಹಚ್ಕೊಂಡು ತಿನ್ನು.
ಉಪ್ಪಿನಕಾಯಿ ಸಾರು ಯಾರು ಮಾಡ್ತಾರ?
ಸಾರು ಹಾಕು, ಅದ್ರೊಳಗೆ ಉಪ್ಪಿನಕಾಯಿ ಹಾಕು, ಅದೇ ಉಪ್ಪಿನಕಾಯಿ ಸಾರ ತಿನ್ನು.
ಓ ಮೈ ಗಾಡ್, ಅಷ್ಟು ಬುದ್ಧಿವಂತರ ನೀವು. ಓ, ನಮ್ಮ ಅತ್ತೆರೆ ನಡ್ಸ್ಕೊಂಡಿಲ್ಲ ನನಗೆ, ನಮ್ಮ ಅತ್ತೆರೆ ಬೈದಿಲ್ಲ ನನಗೆ, ನಮ್ಮ ಅತ್ತೆರೆ ಹಿಂಗೆ ಮಾಡಿ ತಿವ್ದಿಲ್ಲ ನನಗೆ. ಆದ್ರೆ ಭಾಗ್ಯ ಎಲ್ಲ ಮಾಡಾಕತ್ತಾಳ ಖರೇನೆ, ಎಲ್ಲ ಅಂದ್ರೆ ಎಲ್ಲ ಮಾಡಾಕತ್ತಾಳ. ತಿವಿತಾಳ, ಬೈತಾಳ, ಹಿಂಗಲ್ಲ ಹಂಗಂತಾಳ. ನಮ್ಮ ಅತ್ತೆನೇ ಒಂದು ಮಾತು ಅಂದಿಲ್ಲ ಇಲ್ಲಿವರೆಗೂ, ಒಂದೇ ಒಂದು ಮಾತು. ನಾನು ಏನು ಮಾಡಿದ್ರು ಅದು ಕರೆಕ್ಟಾಗೇ ಇರ್ತಂತ ಹೇಳ್ತಾರೆ. ಇಲ್ಲ ಸ್ವಲ್ಪ ತಪ್ಪಿರ್ಬೇಕು ನೋಡ್ರಿ ಅಂದ್ರೆ, ಇಲ್ಲ ನೀ ಮಾಡಿದಂದ್ರೆ ಅದು ಕರೆಕ್ಟಾಗಿ ಇರ್ತೈತಿ, ಏನೂ ತಪ್ಪಿರ್ಲ ಅಂತಾರೆ. ಆದ್ರೆ ಭಾಗ್ಯ ಹಂಗಲ್ಲ, ನೀವು ಮಾಡಿರಂದ್ರೆ ಏನಾದ್ರೂ ಇದು ತಪ್ಪು ಇರ್ತೈತಿ ಅಂತಳಕಿ. ಅಂದ್ರೆ ಇದ್ರ ತಪ್ಪು ಭಾಗ್ಯಂದ ನಂದು ನೀವೇ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತು ನಾಷ್ಟ ಕರೆನೇ ಏನೂ ಮಾಡಲ್ಲ ರೀ, ಚಪಾತಿ ಅದ, ಅದಕ್ಕೆ ಸ್ವಲ್ಪ ಪಲ್ಯ ಏನಾದರೂ ಮಾಡ್ತೀನಿ. ಅದ್ರ ಪಲ್ಯ ಏನು ಮಾಡೋದಂತ ಗೊತ್ತಾಗಲಾಗೈತಿ. ಏನು ಪಲ್ಯ ಮಾಡೋದು? ಬದ್ನಿಕಾಯಿ ಅದಾವು, ಮತ್ತು ಎಲಿಕೋಸು ಐತಿ, ಅದು ನಿನ್ನೆನೆ ಮಾಡೀನಿ.
ನನಗೆ ಚಟ್ನಿ ಉಪ್ಪಿನಕಾಯಿ ಹಚ್ಚಿ ಕೊಡು.
ತಗೋ ಉಪ್ಪಿನಕಾಯಿ ಡಬ್ಬಿ ತಗೋ. ಭಾಗ್ಯ ನೋಡ್ರಿ ಉಪ್ಪಿನಕಾಯಿ ಚಪಾತಿ ತಿಂತಾಳತ್ತ, ನಾವೇನು ತಿನ್ನೋದು?
ತೋ ಹಚ್ಚಿ ಕೊಡು. ನೋಡ್ರಿ ದಮ್ಮ ಮಾಡಿ
ಇವಾಗ ನಿನಗೆ ನೀನೇ ಏನು ಅನ್ಕೊಳಕತ್ತಿ ಅದನ್ನಾದ್ರೂ ಹೇಳ್ಬಿಡು ನಾನು.
ದಮ್ಮ ಮಾಡಿ ಅಂತ ಅನ್ಕೊಂಡೆ.
ನಾನು ಚಪಾತಿ ತೊಗೊಂಡು ಅದಕ್ಕೆ ಉಪ್ಪಿನಕಾಯಿ ಹಚ್ಚಿ ಮುರಿದು ಒರೆಸಿ ಬಾಯಾಗಿಡ್ಬೇಕೇನು?
ಹ್ಞೂ
ಇಲ್ಲಾಂದ್ರೆ ತಿನ್ನಲ್ಲ.
ಹ್ಞೂ
ಗ್ಯಾಸ್ ಇಳಿಸು. ಹಾ ಹಾ ಏನು ಚಂದ ಕೆಮ್ತಾಳ ನೋಡು, ಗುಡಿಯನ್ ದ್ಯಾಮ ಹೋಗ್ಯಾಳ.
ಏನೋ ಒಂದು ಊಟ ಕೊಟ್ಟು
ಖರೇನ ಉಪ್ಪಿನಕಾಯಿ ತಿಂದ್ರೆ ಕೆಮ್ಮು ಜಾಸ್ತಿ ಆಗ್ತದೆ.
ಸ್ವಲ್ಪ ಹಚ್ಚಿ ಕೊಡು, ತಿಂದು ತಿಂದು ನನಗೆ
ಆರೋಗ್ಯಕ್ಕೆ ಯಾವುದು ಒಳ್ಳೆಯದು ಅದು ಯಾರನ್ನೂ ತಿನ್ನಲ್ಲ, ಯಾವತ್ತೂ ತಿನ್ನಲ್ಲ, ನನಗೆ ಗೊತ್ತೈತಿ. ಯಾವುದು ಆರೋಗ್ಯ ಕೆಟ್ಟದ್ದು ನೋಡ್ರಿ ಅದನ್ನು ಬಾಯಿಗೆ ಹಾಕು ಮೊದಲು. ಈಗ ಒಳ್ಳೆ ರಸ ಮಾಡಿ ನಾನು ನಿನ್ನೆ ಎರಡು ಬಟ್ಲು ಕುಡ್ದೀನಿ, ನನಗೊಂದು ಸ್ವಲ್ಪ ಆದರೂ ಆರಾಮ ಅನ್ಸೈತಿ, ಮೈಕೈ ನೋವು ಕಮ್ಮಿ ಅನ್ಸದ, ನೆಗಡಿ ಕಮ್ಮಿ ಅನ್ಸ್ಯದ, ಹಾಂ ಕಫ ಕಮ್ಮಿ ಅನ್ಸೈತಿ. ಆಕಿಗೆ ಅದನ್ನು ಕುಡಿ ಅಂದ್ರೆ ಒಂದು ತಟಕು ಮುಟ್ಟಲ್ಲಾಗ್ಯಾಳ, ಒಂದಿಷ್ಟು ಇಷ್ಟು ಇಷ್ಟು ಇಷ್ಟೂ ಮುಟ್ಟಿಲ್ಲ ಆಕಿ.
ನೀನೇ ಚಪಾತಿ ಸಾಂಬಾರು ತಿಂದು ಉಳಿದು ಸಾಂಬಾರು ಹರ್ಕೊಂಡು.
ಈಗ ಇಂಥದ್ದೊಂದು ಉಪ್ಪಿನಕಾಯಿ ಡಬ್ಬಿ ತೊಗೊಂಡು ನಿಂತಾಳ ತಿನ್ನಕ್ಕೆ. ಅಂದ್ರೆ ಇದಕ್ಕೆ ತಿಂದು ಹುಳಿ ಇನ್ನ ಗಂಟ್ಲಕ್ಕೆ ಅಂಟ್ಕೊಂಡು, ಇದ್ರ ಒಳಗಿನ ಎಣ್ಣೆ ಜಿಡ್ಡು ಗಂಟ್ಲಕ್ಕೆ ಅಂಟ್ಕೊಂಡು ಜೀಡಿಗಟ್ಟಿ ಅದ್ರ ಒಳಗೆ ಒಳಗೆ ಕೂತು ಅದು ಹೊರಗೂ ಉಸಿರಾಡ ಉಸಿರು ಬರದೆ ಒಳಗೂ ಉಸಿರು ಹೋಗದೆ ಗಂಟಲ್ದಾಗಿನ ಸಿಕ್ಕಾಕೊಂಡು ಪಿಚಿ ಪಿಚಿ ಅಂತ ಒದ್ದಾಡಿ ಸತ್ತು ಯಾಕೆ ಬೇಕ್ರಿ ಇಂಥ ಜನ್ಮ?
ಅಯ್ಯೋ, ಚಪಾತಿ ಉಪ್ಪಿನಕಾಯಿ ಅದು ಕೊಡ್ತೇ ಇಲ್ಲ.
ನೀವೇ ಹೇಳ್ರಿ, ನನಗಂತೂ ಅರ್ಥ ಆಗಲಾಗೈತದು. ಈ ಸದ್ದ ಚಪಾತಿ ಉಪ್ಪಿನಕಾಯಿ ಕೊಡಲ್ಲ. ಈಕೆ ಊಟ ಮುಂಜಾನೆ ಊಟ ಮಾಡಲ್ಲ ಒಟ್ಟ. ಮಧ್ಯಾಹ್ನ ಒಂದಕ್ಕೆ ಊಟ ಮಾಡ್ತಾಳೆ, ಮತ್ತು ಬಂದಿಲ್ಲ ನಾಲ್ಕಕ್ಕೆ ಊಟ ಮಾಡ್ತಾಳೆ, ಮುಗೀತು. ದಿನಕ್ಕೂ ಎರಡೇ ಊಟ. ಬೆಳೆ ಮಕ್ಕಳು ಎಷ್ಟು ಚಂದ ಊಟ ಮಾಡಬೇಕು, ನಾಲ್ಕು ನಾಲ್ಕು ಚಪಾತಿ ಮೂರು ಟೈಮ ನಾಲ್ಕು ಟೈಮ್ ಊಟ ಮಾಡಬೇಕು.
ನಾಳೆಯಿಂದ ನೀ ಸುಮ್ಮನೆ ರಾಗಿ ಮುದ್ದೆ ಮಾಡು.
ರಾಗಿ ಮುದ್ದೆ ಮಾಡಿದಿರ್ತೈತೇನು ತಂಪದು, ಅದಕ್ಕೆ ಮಾಡೋದು ಬಿಟ್ಟು ನಿಲ್ಕ ಕೊಡ್ತಿದ್ದೆ.
ಹ್ಮ್.
ಈ ವಾತಾವರಣಕ್ಕೆ ಮುದ್ದೆ ತಿಂದ್ರೆ ತಂಪಿಗೆ ಹೊಳ್ಳಿ ನೆಗಡಿ ಚಾಲು ಆಗ್ತದ.
ನೀಡೇ ಹೋಗ. ಏ
ಜಗಳ ಮಾಡೋಣ್ರಿ ಸತ್ ನಮ್ಮ ಮನ್ಯಾಗ ಜಗಳ.
ಹ್ಮ್
ಚಪಾತಿನ ರಾಗಿ ಮುದ್ದೆನ, ರಾಗಿ ಮುದ್ದೆ ಬಾಗೆ ಚಪಾತಿ ನಾನು.
ರಾಗಿ ಮುದ್ದೆ ಮಾಡಿಕೊಡೋದಕ್ಕ ಇಲ್ಲಿ
ರಾಗಿ ಮುದ್ದೆ ಮೊನ್ನೆ ತಿಂದಿದ್ದಕ್ಕೆ ಹೊಳ್ಳಿ ನೆಗಡಿ ಹೆಚ್ಚಿಗೆ ಆಗ್ಯದ, ಅದಕ್ಕೆ ಮಾಡಿಲ್ಲ ನಾ.
ಮಾಡು.
ನಾ ಮಾಡಲ್ಲ.
ಅಯ್ಯೋ, ಚಪಾತಿ ಎಲ್ಲ ಉಪ್ಪಿನಕಾಯಿ ಹಚ್ಕೊಡು.
ಹಚ್ಕೊಡ ನೀನು ಉಣಿಸ್ಕೊಂಡ್ರೆ ಅದೇ ಬಂಗಾರ ಆಗ್ಯದ ನನಗೆ.
ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಆಮೇಲೆ.
ನೋಡ್ರಿ, ಮತ್ತು ಬ್ಯಾಗ್ ತಯಾರಾಗೈತಿ ಊರಿಗೆ. ಈ ವರ್ಷಿನ ಕಾಲ ಈ ಬ್ಯಾಗಿಗಂತೂ ಪುರ್ಸೊತ್ತಿಗಿಲ್ಲ. ಇದು ಒಂದು ಬ್ಯಾಗ್ ವರ್ಷ ಆಯ್ತು ನಮ್ಮ ಕೈಗೆ ಸಿಕ್ಕು, ಒಂದು ವರ್ಷ ಆಯಿತು, ಒಂದು ವರ್ಷ ಆಯ್ತು. ಇದಕ್ಕೆ ಒಂದು ಕಡೆ ಕುಂದ್ರಾಕ ಆಗೋವಲ್ದು ನೋಡಿ ಈ ಬ್ಯಾಗಿಗೆ. ಓಡಾಡದೆ ಓಡಾಡದೆ ಓಡಾಡಿ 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 ನೋಡ್ರಿ ಇಲ್ಲಿ ಕಸಿನೇ ಕಿತ್ತು ಹೋಗೈತೆ ಆ ಕಡೆ ಪಾಪ. ನೋಡ್ರಿ ಇಲ್ಲಿ ಚೋಡ ಮಾಡೀನಿ, ಬಾಗ್ಯಾಗ ಒಂದಿವ್ಸ ಎತ್ತಿಟ್ಟಿನಿ, ಅವ್ರ ಆಯಿಗೆ ಒಂದಿವ್ಸ ಕಟ್ಟೀನಿ. ಅಂದ್ರೆ ಹಾಗಾಗಿ ಒಂದು ಸ್ನ್ಯಾಕ್ಸ್ ಮಾಡೀನಿ ಈ ರೀತಿ ನೋಡ್ರಿ.
ಏ ಥ್ರೆಡ್ ಇದ್ದು ಬಾಟ್ಲಿ ತಗೋಬೇಕಲ್ಲ, ಅದನ್ನ ತಗೊಂಡು ಇದನ್ನ ಹಾಕ್ತೆ.
ಇದು ಓಪನ್ ಆಗಲ್ಲ.
ಅದ
ಹ್ಞೂ, ಅದನ್ನು ಗಟ್ಟಿ ಅದ, ಅದು ಸೋರಲ್ಲ.
ಅಲ್ಲ, ಥ್ರೆಡ್ ಇಲ್ಲ.
ಎಂಥ ಥ್ರೆಡ್
ಮುಚ್ಚಣಿಕೆ ಇದು ಬಿಚ್ಚಬಾರ್ದಲ್ಲ ಹೋಗೋ.
ಏನಾಗಲ್ಲ ಸುಮ್ಮನೆ. ನೋಡ್ರಿ ಈ ರೀತಿ ಮಾಡೀನಿ. ಸುಮ್ಮ ಒಂದಿಟ್ಟು ಯಾವಾಗ ಇಟ್ಟಿಟ್ಟು ಬ್ಯಾಗ್ ಹಾಕೋತಾರಂತ ಜಾಸ್ತಿ ಮಾಡಿಲ್ಲ, ಏನೋ ಜಾಸ್ತಿ ಏನು ಮಾಡಿಲ್ಲ, ಎಷ್ಟು ಮಾಡಿರೋದು. ಬಾಗಿಗೆ ಒಂಚೂರು ಎತ್ತಿಟ್ಕೊಂಡಿನಿಲ್ಲ ಅಷ್ಟೇ, ಅದಿಷ್ಟೇ ಬಾಗಿಗೆ ಎತ್ತಿಟ್ಕೊಂಡಿರೋದು. ಇದೆಲ್ಲ ಅವರಿಗೆ ಹಾಕೀನಿ. ಇಲ್ಲಿ ಚೋಡ ಒಂದಿಷ್ಟು ಎತ್ತಿಟ್ಟಿನಿ. ಇವೆಲ್ಲ ಏನೋ ಬ್ಯಾಗಿಗೆ ಹಾಕಿ ನೋಡ್ರಿ.
ಹಾಕಬೇಕು.
ಇಲ್ಲಿ ಜಾಮೂನ ಜಾಮೂನ್ ಮಾಡಕ್ಕೆ ಹೋಗಿ ಕುಂಬಳಕಾಯಿಗೆ ಒಂದೊಂದು ಇನ್ನು ತೆಳಗೆ ಕಂಡಾಪಟ್ಟಿ ದಮ್ ಆಗ್ಯಾವ ನೋಡ್ರಿ. ಇವು ಇನ್ನೂ ಮ್ಯಾಲೆ ಒಂದು ಸೈಜ್ನಾಗ ಅದಾವ. ಈ ಇದ್ರ ತೆಳಗೆ ಭಾಳ ದಪ್ಪ ಅದಾವ. ಇನ್ನೂ ಪಾಕ ಎಳ್ಕೊಂಡು ದಪ್ಪ ಆತವ, ಪಾಕದಿಂದ ಹೊರಗೆ ತೆಗೆದಿಟ್ಟಿನ. ಆಮೇಲೆ ತುಂಬ ಸಣ್ಣ ಒಂದು ಗೋಲಿಕಿನ್ನ ಸಣ್ಣ ಸಣ್ಣದಾಗಿ ಮಾಡಿದೆ, ಒಂದು ಈ ಆಕಾರದಾಗ ಬಂದವ. ಸಿಕ್ಕಾಪಟ್ಟೆ ಉಬ್ಬಿ ಬಂದವು ಜಾನು ಜಾಮೂನ್ ಅಂತೂ ತುಂಬ ಸಾಫ್ಟ್ ಆಗ್ಯಾವ ಮತ್ತು ಭಾಳ ಉಬ್ಬಿ ಬಂದವ. ಅದ ನನಗೆ ವಿಚಿತ್ರ ಅನಿಸಿದ್ದು ಫಸ್ಟಿಗೆ. ಸಿಕ್ಕಾಪಟ್ಟೆ ಉಬ್ಬ್ಯಾವ ಜಾಮೂನ್ ಅಂತೂ. ಅದು ಯಾಕೆ ಈ ಥರ ಉಬ್ಬಿ ಬಂದು ಅಂತ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಎದ್ರಾಗ ಎದ್ರ ತುಂಬಿಟ್ಟಿನ.
ಈ ಅವತಾರ ಮಾಡಿಟ್ಟಿನಿ ಜಾಮೂನ್ದು. ಅದಕ್ಕೆ ಪಾಕ ಕಮ್ಮಿ ಬಿತ್ತು, ಮತ್ತು ಪಾಕ ಮಾಡ್ಕೊಂಡಿನಿ ಇಲ್ಲಿ. ನಮ್ಮ ಗ್ಯಾಸ್ ಕಟ್ಟಿ ತೋರ್ಸೋದಿಲ್ಲ ನಿಮಗೆ, ತೋರಿಸಿದ್ನಂದ್ರೆ ಗಾಬರಿ ಬಿಡ್ತೀರಿ ನೀವು ಸದ್. ಇನ್ನೊಂಚೂರು ಪಾಕ ಹಾಕ್ಬೇಕು, ಯಾಕಂದ್ರೆ ನಮ್ಮ ಅತ್ತಿಗೆ ಪಾಕ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಇದೆಲ್ಲ ಅತ್ತಿಗೆ ಮಾಡಿ ಕಳ್ಸಾಕತ್ತೀನಿ. ಇನ್ನೂ ಹಾಕ್ಬೇಕ್ರಿ ಬಾಕ್ಸಿಗೆ. ಫಸ್ಟ್ ಪಾಕ ಹಾಕ್ಬಿಟ್ಟು ಇದು ಹಾಕೋಣ ಅಂತ. ಇವು ನೋಡ್ರಿ ಎಷ್ಟು ಮೆತ್ತಗೆ ಇವಾಗ, ಸಿಕ್ಕಾಪಟ್ಟೆ ಮೆತ್ತಗೆ ಆಗ್ಬಿಟ್ಟವು. ಪಾಕ ಹಾಕ್ಬಿಡ್ತೀನಿ ಈಗ ನೋಡ್ರಿ. ಇಷ್ಟು ಒಂದು ಒಂದಿಷ್ಟು ಡಬ್ಬ್ಯಾಗ ಒಂದು ಡಬ್ಬಿ ಹಾಕಿನ ಅವ್ರಿಗೆ. ಬಾಗ್ಯಾಗ ಅಂತ ಇಟ್ಕೊಂಡು ನನಗೂ ಯಾಕೋ ಇಷ್ಟ ಆಗಲ್ಲಾಗೈತಿ ಜಾಮೂನ್ ತಿನ್ನೋದು ಇತ್ತೀಚಿಗೆ. ನೋಡ್ರಿ ನಮ್ಮ ಜಾಮೂನ್ ಅವತಾರಗಳು ಹಿಂಗೆ ಹಿಂಗಾಗ್ಯಾವು. ಇದಕ್ಕೆ ಪಾಕ ಹಾಕಲ್ಲ, ಏನೂ ಹಾಕಲ್ಲ, ಹಿಂಗೆ ತಿಂತೀವಿ. ಇದು ಸಾಕನ್ನಟ್ಟು ಸ್ವೀಟ್ ಆಗೈತಿ ಈಗ.
ಇಂದ ಮಾಡ್ತಾ ಇದ್ದೀನಿ ನೋಡ್ರಿ.
ಇನ್ನು ಚಪಾತಿಗೆ ಹಿಟ್ಟು ಕಲ್ಸಿಟ್ಟಿನಿ, ಚಪಾತಿ ಮಾಡಬೇಕು ಬುತ್ತಿಗೆ, ಆಮೇಲೆ ಪಲ್ಯ ಮಾಡ್ಕೋಬೇಕು. ಇವ್ರಿಗಿನ್ನ ಇಲ್ಲಿ ಬ್ಯಾಗ್ ರೆಡಿ ಮಾಡಬೇಕು, ಬಟ್ಟೆ ಮಾತ್ರ ಇಟ್ಕೊಂಡಾರ. ಇವು ಚೋಡ ಇಡಬೇಕು, ಇದೊಂದು ಸ್ನ್ಯಾಕ್ಸ್ ಇಡಬೇಕು, ಮತ್ತು ಜಾಮೂನ್ ಡಬ್ಬಿ ಇಡಬೇಕು. ಇವೆಲ್ಲ ಯಾಕೆ ಮಾಡಿ ಕಟ್ಟಕತ್ತೀನಂದ್ರೆ ನಮ್ಮ ಅತ್ತೆ ಒಬ್ಬಾಕಿನೇ ಇರ್ತಾಳ್ರಿ ಅಲ್ಲಿ ಊರಾಗ, ಮತ್ತು ಯಾರು ಮಾಡಿ ಕೊಡೋರಿಲ್ಲ ಅವ್ರಿಗೆ, ಯಾರು ಮಾಡಿನೂ ಕೊಡಲ್ಲ. ಹಾಗಾಗಿ ಸ್ವಲ್ಪ ನಾವೇನಾದರೂ ಹೋದಾಗ ತೊಗೊಂಡು ಹೋಗ್ಬೇಕು. ಮತ್ತು ಇಲ್ಲಿಕಂದು ನಾವು ಹೋದಾಗ ಊರಿಗೆ ಹೋದ್ನಂದ್ರೆ ಅವಾಗ ಮಾಡಿಕೊಟ್ಟಿರ್ತೀನಿ ಊರಾಗ ಹೋದಾಗ. ಇವೆಲ್ಲ ನಾವು ನಾವು ಬೇಕಾದರೆ ಎಲ್ಲನೂ ಮಾಡ್ಕೊಂಡು ತಿಂತೀವಿ, ಪಾಪ ಅವ್ರಿಗೆ ಯಾರು ಮಾಡಿಕೊಡೋರಿಲ್ಲ. ಇಲ್ಲಿಗೆ ಬಾ ಅಂದ್ರೆ ಬರಲ್ಲ, ಹಾಗಾಗಿ ಇಲ್ಲಿಂದನೇ ಮಾಡಿ ಕಟ್ಟಬೇಕು. ವಯಸ್ಸಾದ್ಮೇಲೆ ಅವರು ಒಂಥರ ಮಕ್ಕಳ ಥರ, ವಯಸ್ಸಿದ್ದಾಗ ಅವ್ರಿಗೆ ಏನು ಬೇಕೋ ಅವ್ರು ಮಾಡ್ಕೊಂಡು ತಿಂದಿರ್ತಾರೆ. ವಯಸ್ಸಾದ್ಮೇಲೆ ಅವ್ರಿಗೆ ಏನು ಬೇಕು ಅವ್ರಿಗೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಹಾಗಾಗಿ ಇನ್ನು ಅವ್ರಿಗೆ ವಯಸ್ಸಾದ್ಮೇಲೆ ನಾವೇ ನೋಡ್ಕೋಬೇಕು, ಚೆಂದಾಗಿ ಏನು ತಿಂತಾರೆ ಮಾಡ್ತಾರೆ. ಈ ರೀತಿ ನಾವು ಯಾವಾಗಲೂ ಅಲ್ಲಿ ನಿಂತು ಮಾಡೋಕ್ಕಾಗಲ್ಲ ಅಂದ್ರೂ ಹೋಗಿರೋ ಟೈಮಲ್ಲಾದರೂ ಈ ಥರ ಮಾಡ್ಕೊಂಡು ಒಯ್ದು ಅಥವಾ ನಾವು ಹೋದಾಗ ಮಾಡಿಕೊಟ್ರೆ ಅವ್ರಿಗೂ ಸ್ವಲ್ಪ ತಿಂತಾರೆ, ಆಮೇಲೆ ಖುಷಿ ಪಡ್ತಾರೆ. ಹಾಗಾಗಿ ಮಾಡಿಕೊಡ್ಬೇಕು ಅಂತ. ಯಾಕಂದ್ರೆ ನಮ್ಮ ಮಕ್ಳಿಗೆ ನಾವು ಹೆಂಗೆ ನೋಡ್ಕೊತೀವಲ್ಲ, ಈಗ ನಮ್ಮ ಮಕ್ಳಿಗೆ ಏನು ಬೇಕು ಬೇಡ ಎಲ್ಲ ನೋಡ್ತೀವಿ. ಇವಾಗ ವಯಸ್ಸಾದ್ಮೇಲೆ ಅವರು ಒಂಥರ ಮಕ್ಳ ಥರನೇ, ಎಲ್ಲನೂ ನಾವೇ ನೋಡ್ಕೋಬೇಕು. ಇದನ್ನು ಇಡೋಣ್ರಂತೆ, ಕವರ್ ಹಾಕಬೇಕು, ಬ್ಯಾಗಡಿ ಹಾಕಿ ಕಟ್ಟಿಡ್ಬೇಕು. ಇಲ್ಲಿಕಂದ್ರೆ ಅಕಸ್ಮಾತ್ ಏನಾದ್ರು ಸೋರ್ತಂದ್ರೆ ಬಟ್ಟೆ ಅದಾವೆ, ಬಟ್ಟೆಗೆಲ್ಲ ಹಾಕದ
ಏ ಇಲ್ಲ ಅಲ್ಲೇ.
ಸಿಕ್ಕಿಲ್ಲ. ಇದು ಹಿಡಿತದ ಇವ ನಮ್ಮಲ್ಲಿ ಬಾ ಬೀಳ್ತಿದ್ದೆ ನೋಡು, ಇದ್ರಾಗ ಹಿಡಿಯಲ್ಲ.
ಹಿಡಿತು ಯಾಕೆ ಅದು?
ಎಲ್ಲಿ ನೋಡು,
ಹ್ಞೂ, ಅಳ್ತೀನಿ ಆತು.
ಎಲ್ಲ ಹೇಳ್ತೀಯ ನೋಡು,
ಹ್ಞೂ, ಬಿಡು ಬಿಡು ಸರಿ.
ಏನಾಗೋದಿಲ್ಲ.
ಹ್ಞೂ ಹ್ಞೂ
ಸೋರ್ತಂದ್ರೆ ಅರ್ಬಿ ಹೊಲಸತ್ತ ಮತ್ತೆ
ಮೊದಲು ಹೊಲಸಾಗೋದಕ್ಕೆ ಇದ್ರ ಮತ್ತೆ ಚಂದ ಐತಿ. ನಿಂದ್ರ ನಿಂದ್ರೆ.
ಮತ್ತೆ ಅದನ್ನ ಮುಚ್ಚ.
ಹ್ಞೂ
ಸವಿತಾನ ಮಕ್ಳು ಇದ್ದು ಅಂದ್ರೆ ಖಾಲಿ ಆಗ್ತದ ತಾನೆ. ಹುಡುಗರಿಗೆ ಟಾಯ್ ಕೊಡತ್ತೇವು.
ನೋಡು.
ಹ್ಞೂ ಕಟ್ ಗಂಟು ಹಾಕೋದು ಹಾಕೋರಿ ಗಂಟು ಹಾಕೋರಿ. ಹಾಕ್ಬಿಟ್ಟು ಇಲ್ಲಿ ಸೈಡಿಗೆ ಇಲ್ಲಿ ಈಗ ಇಲ್ಲಿ ಇಡಬೇಕು. ಭಾಗ್ಯ ಬೈತಾಳೆ ನೋಡ್ರಿ ಖಂಡಿತ ನನಗೆ ಬಂದು, ಯಾಕಂದ್ರೆ ಸಿದ್ಧಾರ್ಥಗೆ ಮಾಡಿದ್ರೆ ಚೋಡ ಇಡಲ್ಲ. ಈಗ ಊರಿಗೆ ಕಟ್ಟಕ್ಕೆ ಮಾಡ್ಯಾಳ ಇಷ್ಟ ಇಟ್ಟಾಳ, ಮತ್ತು ತಿಂಡಿ ಮಾಡ್ಯಾಳ ಇಟ್ಟ ಇಟ್ಟಾಳ, ಬರೇ ಕಟ್ಟತಾಳ ಈಕಿ, ನನಗೇನು ಕೊಡಲ್ಲ ಅಂತ ಬೈತಾಳೆ. ನಾನೇನಂದ್ರೆ ಇಲ್ಲಿ ಇರ್ತೀವಿ, ನಾವು ಏನು ಬೇಕಾದ್ರೂ ಮಾಡ್ಕೊಂಡು ತಿಂತೀವಿ, ಕಟ್ಟೋರಿಗೆ ಕಟ್ಬಿಟ್ರೆ ಅವ್ರು ಆರಾಮಾಗಿ ತಿಂತಾರ ಅಂತ ಕಟ್ಟೋದು ಕಟ್ಟಿರ್ತೀವಿ. ಸ್ವಲ್ಪ ಸ್ವಲ್ಪ ಕಟ್ಟಿದ್ರೆ ಚಂದ ಅಲ್ಲ, ಹಾಗಾಗಿ ಆ ರೀತಿ ಮಾಡಿರ್ತೀನಿ. ಓಕೆ ಫ್ರೆಂಡ್ಸ್, ಬ್ಯಾಗ್ ರೆಡಿ. ಇಷ್ಟೇ, ಮತ್ತೇನು ಇಟ್ಕೋಬೇಕು?
ಆಯ್ತಾ ಮತ್ತೇನು?
ಆಯಿತು
ಹ್ಞೂ.
ಮಾಡಿದೆ. ಹ್ಞೂ ರವಾ ಹಾಕತ್ತೀನಿ, ರವಾ ಆಗ ಭಾಳ ಸುಮ್ಮನೆ ಇಲ್ಲೇ ಉಳ್ಕೊಂಡು ಜುಂಡು ಕಟ್ತದೆ. ಮತ್ತು ಅವರು ಸ್ವಲ್ಪ ಚಜ್ಕಾರೆ ಉಪ್ಪಿಟ್ಟಾರೆ.
ಸಾಕು ಬಿಡ ನೀನು.
ಚುಮ್ಕಿಯಲ್ಲಿ ಇಟ್ನ ನೋಡ್ರಿ. ಬ್ಯಾಗ್ ರೆಡಿ ಆಯಿತು, ಜಾಮೂನ್ ಆಯಿತು, ಚೋಡ ಆಯಿತು, ಅದ್ರ ಸ್ನ್ಯಾಕ್ಸ್ ಹಾಕಿನಿ. ಇದೊಂದು ಕೆ ಜಿ ರವಾ ಹಾಕಿನಿ, ದಪ್ಪ ರವೆ ಇದು ಉಪ್ಪಿಟ್ಟು. ಮತ್ತು ಅವ್ರ ಜೀವ ಅದ ರೀ, ಈ ಥರ ಒಡ್ಸ್ಕೊಂಬಂದಿದ್ರು ರವದ್ದು ಉಪ್ಪಿಟ್ಟು ತಿಂತಾರೆ, ಅದಕ್ಕಾಗಿ ಈ ರವದ್ದು ಕಟ್ಟೀನಿ. ಚಂದ ಆತು ಸಜ್ಜಕ ಉಪ್ಪಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಇಷ್ಟ ಆಗಿತ್ತು. ಇನ್ನೂ ಕೆಲಸ ಅದಾವ, ಅದೆಲ್ಲ ಕೆಲಸ ಮಾಡ್ಕೋತೀನಿ ನಾನು, ವಿಡಿಯೋ ಮಾಡ್ಕೋತೀನಿ ಹತ್ರ ಆಗೋದಿಲ್ಲ ನೋಡ್ರಿ. ಎಷ್ಟೊಂದು ಕೆಲಸ ಅದು ತೋರಿಸ್ತೀನಿ ನಿಮ್ಗೆ, ಯಾಕೆ ಸುಮ್ಮನೆ ನೋಡ್ರಿ ಈಗ ನೋಡ್ರಿ ಅವತಾರ ನೋಡ್ರಿ, ನನ್ನ ಮನೆ ಅವತಾರ ನೋಡ್ರಿ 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 ನೋಡ್ರಿ. ಇದೆಲ್ಲ ಈಗ ಚಪಾತಿ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೋ ಫ್ರೆಂಡ್ಸ್. ಓಕೆ ಬಾಯ್ ಎಲ್ಲರಿಗೂ, thank you friends. ಇಷ್ಟೊತ್ತು ಯಾರೆಲ್ಲ ವಿಡಿಯೋ ನೋಡಿದರೆ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದ. ಇದೇ ಥರ ವಿಡಿಯೋಸ್ ನೋಡ್ತಾಯಿರಿ. ಹಾಗೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮತ್ತು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.